ದಂಡು ಮೇಜಿನ ಸಭೆ. ದಲಿತ ಕೂಲಿಕಾರರ ರಾಜ್ಯಮಟ್ಟದ ದುಂಡು ಮೇಜಿನ ಸಭೆ ಬೆಂಗಳೂರಿನಲ್ಲಿ ನಡೆಯಿತು. ಗೋಲಾಕೃಷ್ಣ ಹರಳಹಳ್ಳಿ, ಮಾವಳ್ಳಿ ಶಂಕರ್ ಮತ್ತಿತರಿದ್ದಾರೆ.
ನಮ್ಮ ಚಳುವಳಿಗಳು ಹುಟ್ಟಿ ನಿಜವಾದಂಥ ಫಿಸಿಕಲ್ ಹೋರಾಟ ಮಾಡಿ ಭೂಮಿಗೆ, ಹಸಿವಿಗೆ, ಅವಮಾನಕ್ಕೆ, ಅತ್ಯಾಚಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ. ಆಗ ಸಿಲೆಬಸ್ಗೆ ಸರಿಯಾದಂಥ ತಾತ್ವಿಕ ಧೋರಣೆ ಇದ್ದಿದ್ದು ಈ ಹಾಡು. ಆಗ ಕನ್ಫ್ಯೂಷನ್ ಇರಲಿಲ್ಲ. ಅಂದರೆ ದಲಿತ ಸಂಘರ್ಷ ಸಮಿತಿಯ ಹಾದಿಯಲ್ಲಿ ಎಂತೆಂಥ ನದಿಗಳು ಹುಟ್ಬಿಟ್ಟು ಅಂದರೆ ಅವು ಇವತ್ತು ಸಮುದ್ರ ಆಗ್ಬಿಡ್ಬೋದು ಮನ್ಸು ಮಾಡಿ. ಸಮುದ್ರ ಆಗಬೇಕು ಅನ್ನೋದೇ ಅಂದರೆ ಅದೇ ಅದೇ ವಿಶ್ವಪಥ. ಅದು ಮನುಜ ಮತ ಇವತ್ತು ಅಲ್ಪ ಮತ ಆಗಿದೆ. ಇವತ್ತು ವಿಶ್ವಪಥದತ್ತ ಹೋಗೋಕ್ಕೆ ಬಹಳಷ್ಟು ಒಂದು ರೀತಿಯ ಏನದು ತಳಮಳ ತಳಮಳ ಹುಟ್ಟುತ್ತಾ ಇರೋದು ನಮ್ಮಿಂದನೇ, ಮೋದಿಯಿಂದ ಅಲ್ಲ. ನಮ್ಮಲ್ಲೇನ ತಳಮಳ ಹುಟ್ಟದೇ ಇದ್ರೆ ಮೋದಿ ಅಂತ ಮೂರ್ಖರು ಮೋಡಿಗಳು ಹುಟ್ಟಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಈ ದೇಶದ ಹೋರಾಟಕ್ಕೆ ಬಹಳ ದೊಡ್ಡ ಚರಿತ್ರೆ ಇದೆ. ಕೃಷಿ ಕಾರ್ಮಿಕರ ಚಳುವಳಿಯನ್ನು ಸಾಮಾನ್ಯ ಚಳುವಳಿಯ ಈ ದೇಶದಲ್ಲಿ, ಆದಿವಾಸಿಗಳ ಚಳುವಳಿಯನ್ನು ಸಾಮಾನ್ಯ ಚಳುವಳಿಯ ಈ ದೇಶದಲ್ಲಿ. ಇಷ್ಟೆಲ್ಲ ಚರಿತ್ರೆ ನಮಗೆ ಗೊತ್ತಿದೆ. ಅದರ ಚರಿತ್ರೆಯನ್ನು ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಆ ಚರಿತ್ರೆಗೆ ಪಟಾಕಿ ಹಚ್ತಾ ಇದ್ದೇವೆ, ಅಥವಾ ಚರಿತ್ರೆಗೆ ಹಾರ ಹಾಕೋದು. ಅದಕ್ಕೆ ಸಂವಿಧಾನ ಅಂತಕ್ಕಂಥದ್ದು ಬಹಳ ಹಿನ್ನೆಲೆ ಸರಿತೆ. ಇದನ್ನು ಗಮನಿಸಿಯೇ ಆ ತಿಳಿಗೇಡಿಗಳು, ತಿಳುವಳಿಕೆ ನಮ್ಮದು, ಅದು ತಿಳಿಗೇಡಿಗಳು. ತಿಳಿಗೇಡಿಗಳತನ ತಿಳುವಳಿಕೆ ಬಂದು ಉಳಿಯಕ್ಕೆ ಸಾಧ್ಯನೇ ಅಲ್ಲ ಅನ್ನೋದು ವಿಜ್ಞಾನ. ಆದರೆ ವಿಜ್ಞಾನ ಇವತ್ತು ಅಜ್ಞಾನದ ಹಾದಿಯಲ್ಲಿ ಬಹಳ ದಾಪ್ಕಾಲದಿಂದ ನಡೀತಾ ಇದೆ ಅಂದ್ರೆ ಏನೋ ಈ ದೇಶಕ್ಕೆ, ಈ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ.